ನಾವ್ ಏನೇನ್ ಮಿಸ್ ಮಾಡ್ತಿದ್ವಿ ಎಕ್ಸ್ಟ್ರಾ ಅಂದ್ರೆ, guys welcome back to one video. ಇವತ್ತು ನಮ್ಮ ಮರಿ ತಂದಿ 4ನೇ ದಿವಸ ಆಗಿದೆ, 4 ದಿವಸ ಆಗಿದೆ ಅದು. ಇವತ್ತಿಂದ ನಾವು ಅದಕ್ಕೆ ಕೈ ತಿಂಡಿ ಸ್ಟಾರ್ಟ್ ಮಾಡಬೇಕು. ಇಷ್ಟ ದಿನ ನಾವು ಬರೀ ಅದಕ್ಕೆ ಹುಲ್ಲು ಮತ್ತೆ ಹಾಲ್ ಮೇಲೆ ಇಟ್ಟಿದ್ವಿ. ಇವತ್ತಿಂದ ಕೈ ತಿಂಡಿ ಸ್ಟಾರ್ಟ್ ಮಾಡ್ತೀವಿ. ಎಷ್ಟೆಷ್ಟು ಕೈ ತಿಂಡಿ ಕೊಡ್ತೀವಿ ಮತ್ತೆ ನಾವು ಹಳೆ ವಿಡಿಯೋದಲ್ಲಿ ಕೈ ತಿಂಡಿ ಮಿಶ್ರಣ ಮಾಡ್ತಾ ಇದೀವಿ ಅಂದ್ರಲ್ಲ, ಅದ್ರಲ್ಲಿ ನಾವು ಏನೇನ್ ಮಿಕ್ಸ್ ಮಾಡ್ತಾ ಇದೀವಿ ಅದೆಲ್ಲ ತಿಳ್ಕೊಳೋಣ. ಈಗ ನಾವು ಜೋಳನ ಜಾಸ್ತಿ ಕೊಡ್ತಾ ಇದೀವಿ ನೋಡಿ, ಜೋಳ ಇದು, ಮತ್ತೆ ಇದು ಬಿಳಿ ಜೋಳ, ಇದ್ರೊಳಗೆ ಗೋಧಿ ಮಿಕ್ಸ್ ಇದೆ, ಗೋಧಿ ಒಂದು 20% ಇರ್ಬೋದು ಇದ್ರಲ್ಲಿ. ಮತ್ತೆ ನೋಡಿ ಇದು ಕಡಲೆ ಸಿಪ್ಪೆ ಇದು, ಮತ್ತೆ ಇದೆರಡು ಬಿಳಿ ಜೋಳ ಮತ್ತೆ ಜೋಳನ ಪುಡಿ ಮಾಡಿ ನೋಡಿ ಈ ತರ ಪುಡಿ ಮಾಡ್ಕೊಂಡಿದ್ವಿ ನಾವು. ಇದ್ರೊಳಗೆ ಕಡಲೆ ಸಿಪ್ಪೆ ಮಿಕ್ಸ್ ಮಾಡಿ ಕೊಡ್ತಾ ಇದೀವಿ. ಮತ್ತೆ ಇದ್ರಲ್ಲಿ ನಾವ್ ಏನೇನ್ ಮಿಸ್ ಮಾಡ್ತಿದ್ವಿ ಎಕ್ಸ್ಟ್ರಾ ಅಂದ್ರೆ ನೋಡಿ, ಇದು ಅಡಿಗೆ ಸೋಡಾ ಅಂತ. ಅಡಿಗೆ ಸೋಡಾ ನಮಗೆ ಮರಿ ಸೈಜ್ ಹೆಂಗಿರುತ್ತೆ ಅದ್ರ ಪ್ರಕಾರ ನೋಡಿ ಹಾಕೊಂತೀವಿ ಎಷ್ಟು ಬೇಕಷ್ಟು. ಮತ್ತೆ ನೋಡಿ ಇದು ಕಪ್ಪು ಉಪ್ಪು ಕೆಂಪು ಉಪ್ಪು ಮಿಕ್ಸ್ ಇದೆ ಇದ್ರಲ್ಲಿ, ಇದನ್ನು ನಾವು ಹಾಕ್ತಿವಿ. ಕಲ್ ಬರುತ್ತೆ ದೊಡ್ಡದು, ಅದನ್ನು ಇಡ್ಬೋದು, ಹಿಂಗೂನು ಮಾಡ್ಬೋದು. ನಾವು ಇದನ್ನ ಮಾಡ್ತೀವಿ. ಮತ್ತೆ ಇದ್ರ ಜೊತೆ ನಾವ್ ಏನ್ ಮಾಡ್ತೀವಿ ನೋಡಿ, ಇದು calcium, ಇದು ಕ್ಯಾಲ್ಸಿಯಂನು ಇದ್ರ ಜೊತೆನೆ ಮಿಕ್ಸ್ ಮಾಡ್ತೀನಿ. ಮತ್ತೆ mineral mixer, ಇದು ಮಿನರಲ್ ಮಿಕ್ಸರ್ನು ಅದನ್ನೇ ಅದ್ರ ಜೊತೆನೆ ಮಿಕ್ಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇದು 3-4 ಗ್ರಾಮ್ ಇರ್ಬೋದು ಅಂದಾಜಲ್ಲಿ ಹಾಕ್ತೀನಿ. ಡೈಲಿ ಹಾಕೋದಲ್ಲ, ಒಂದ್ ಸ್ವಲ್ಪ ಕಮ್ಮಿನೇ ಕೊಡ್ತೀವಿ. ಇದನ್ನ ಹಾಕಂದಲ್ಲ, ಇದು mineral mixer, ಈಗ ಹಾಕ್ತಾ ಇರೋದು calcium. ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ, ಏನು ಮಿಸ್ ಬಿಡಬಾರ್ದು ಅಂತ ಅದು. ಫ್ರೆಂಡ್ಸ್, ಈಗ 10, 10:30 ಆಗಕ್ ಬರ್ತಾ ಇದೆ. ಈ ಟೈಮಿಗೆ ನಾನು ಕೈ ತಿಂಡಿ ಇಡ್ತಾ ಇದೀನಿ ನಮ್ಮ ಕುರಿಗೆ. ಅದಕ್ಕಿಂತ ಮುಂಚೆ ಏನ್ ಮಾಡಿದೀನಿ ಗೊತ್ತಾ, ಒಂದ್ 5 ml ನಾನು liver tonic ಕುಡಿಸಿದೀನಿ 8 ಗಂಟೆ ಹತ್ರ ಹತ್ರ. ಈಗ 8:30ಗೆ ಹಾಲು ಕುಡಿಸ್ದೆ, ಮತ್ತೆ ಅದು ಅರ್ಧ ಲೀಟರ್ ಹತ್ರ ಹತ್ರ ಇದೆ ನಮ್ಮ ಮೇಕೆ ಕೊಟ್ಟಿರೋದು. ಮತ್ತೆ ಸಂಜೆನೂ ಇಷ್ಟೇ ಕೊಡುತ್ತೆ, ಇದು ಅರ್ಧ ಲೀಟರ್ ಹತ್ರ ಹತ್ರ ಇದೆ. ಮತ್ತೆ ನಿಮಗೆ ತುಂಬಾ ಜನ ಕೇಳ್ತಾ ಇದ್ರು, ನಮ್ಮ ಮೇಕೆ ಹಾಲು ಕೊಡ್ತಾ ಇಲ್ಲ, ಮರಿಗೆ ಹಾಲು ಬರ್ತಾ ಇಲ್ಲ, ಕಮ್ಮಿ ಕೊಡ್ತಾ ಇದೆ ಅಂತ. ಮತ್ತೆ ನಾರ್ಮಲ್ ಆಗಿ ಇದು ಏನಕ್ಕೆ ಗೊತ್ತಾ ರೀಸನ್, ಹಾಲು ಕೊಡೋ ಪ್ರಾಣಿ ಯಾವುದೇ ಆಗ್ಲಿ, ಹಸುನೇ ಆಗ್ಲಿ, ಕುರಿನೇ ಆಗ್ಲಿ, ಮೇಕೆನೇ ಆಗ್ಲಿ, ಅವಿಗೆ calcium ಕೊರತೆ ಆಗ್ತಾ ಬರುತ್ತೆ. ಹಾಲು ಕೊಟ್ಟಷ್ಟು ಮರಿ ಹಸುನೇ ಆಗ್ಲಿ ಸೋತೋಗ್ತಾ ಇರುತ್ತೆ, ಮೈ ಮುರಿತಾ ಇರುತ್ತೆ calcium ಕೊರತೆಯಾಗಿ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಗೊತ್ತಾ, ಎಕ್ಸ್ಟ್ರಾ ನಾವು ಅದಕ್ಕೆ calcium ಕೊಡ್ಬೇಕು. ಆವಾಗ ಹಾಲಿನ ಉತ್ಪಾದನೆ ಜಾಸ್ತಿ ಆಗತ್ತೆ. ಮತ್ತೆ ಮರಿನೂ ಕುರಿನೂ ಅದ್ರ ಕುರಿನೇ ಆಗ್ಲಿ ಹಸುನೇ ಆಗ್ಲಿ ಅದ್ರ ಸೈಜ್ ತಗೊಳತ್ತೆ. ಮತ್ತೆ ಮೂಳೆಗಳೆಲ್ಲ ಎಲ್ಲ ಕಾಣಲ್ಲ, ಮತ್ತೆ ಹಾಲೆಲ್ಲ ಉತ್ಪಾದನೆ ಚೆನ್ನಾಗಾಗತ್ತೆ, ಹಾಲಲ್ಲಿ ಫ್ಯಾಟ್ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಮೇಕೆ ಇದೆಯಲ್ಲ, ನಮ್ಮ ಮೇಕೆಗೂ ರೆಗ್ಯುಲರ್ ಆಗಿ ನಾವು calcium ಕುಡಿಸ್ತೀವಿ. ಅದಕ್ಕೋಸ್ಕರ ನಮ್ ನಾಟಿ ಮೇಕೆ ಆದ್ರೂನು ಅರ್ಧ ಲೀಟರ್ ಹತ್ರ ಹತ್ರ ಹಾಲು ಕೊಡುತ್ತೆ. ಯಾವುದೇ ಒಂದ್ ಮೂಳೆನೂ ಕಾಣಲ್ಲ. ಬೆಳಗ್ಗೆನೂ ಅರ್ಧ ಲೀಟರ್ ಕೊಡುತ್ತೆ, ಸಂಜೆನೂ ಅರ್ಧ ಲೀಟರ್ ಕೊಡುತ್ತೆ. ನಾವು ಇದೇ calcium ಬಳಸ್ತಾ ಇರೋದು. ಫ್ರೆಂಡ್ಸ್, ನಮಗೆ ತುಂಬಾ ಜನ ಕೇಳ್ತಾ ಇದ್ರು, ನೀವು ಹಳೆ ವಿಡಿಯೋದಲ್ಲಿ ತೋರಿಸಿದ್ರಲ್ಲ ಇದನ್ನೆಲ್ಲ, ನಾವೆಲ್ಲ ಹೋಗಿ ಹುಡುಕಿದೀವಿ ಮೆಡಿಕಲ್ ಅಲ್ಲಿ, ನಮಗೆ ನೀವು ಹೇಳಿದ ರೇಟಿಗೆ ಸಿಗ್ತಾ ಇಲ್ಲ ಮತ್ತೆ ಆ ಐಟಮ್ ಸಿಗ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ನಾನು ಕಂಪ್ನಿ ಜೊತೆ ಕಾಂಟ್ಯಾಕ್ಟ್ ಮಾಡಿದೀನಿ. ನಾವು ಕಂಪ್ನಿಯಿಂದಾನೇ ತರ್ಸೋದು ಡೈರೆಕ್ಟ್ ಬಲ್ಕ್ ಅಲ್ಲಿ. ನಾವು ಈಗ ತರ್ಸಿ ಒಂದ್ ಸ್ವಲ್ಪ ದಿನ ಆಗಕ್ ಬರ್ತಾ ಇದೆ. ನಾವು ಕಂಪ್ನಿಯಿಂದ ತರ್ಸಿದೀವಲ್ಲ, ನನಗೆ ಇದು 1625 ರೂಪಾಯಿ ಬಿತ್ತು. ಇದು 25 ಕೆಜಿ calcium bag. ಮತ್ತೆ ಇದು ನೋಡಿ, ಇದು 25 ಕೆಜಿದು mineral mixer 1500 ರೂಪಾಯಿ ಬಿತ್ತು. ನೋಡಿ, ಇದು 5 ಲೀಟರ್ ಬಾಟ್ಲಿ ನಮಗೆ 300 ರೂಪಾಯಿ ಬಿತ್ತು. ಇದನ್ನೆಲ್ಲ ಬಲ್ಕಲ್ಲಿ ತಂದಿರೋದು ನಾವು. ನಿಮಗೂ ಬೇಕಿತ್ತು, ನಿಮಗೂ ಬಲ್ಕಲ್ಲಿ ತರ್ಸ್ಕೊಂತೀರಾ ನೀವು ಅಂದ್ರೆ ಬೇಕಾದ್ರೆ ಈ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ ಅವ್ರ ಹತ್ರ ಮಾತಾಡ್ಕೊಂಡು ನಿಮ್ಗೆ ಎಷ್ಟು ಬೇಕಾದ್ರೂ ತರ್ಸ್ಕೊಬೋದು. ರೈಟ್ ಹೇಳಿದ್ನಲ್ಲ, ಈಗ ನಾವು ತಂದಾಗ ಎಷ್ಟಿತ್ತು, ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ ರೇಟು, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಈ ಮೂರ್ ಐಟಮ್ ಅಲ್ಲಿ ಮೂರ್ ಐಟಮ್ ಬೇಕಾ ಅಥವಾ ಯಾವ್ದೇ ಐಟಮ್ ಬೇಕಾದ್ರೂ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ, ಅವರಿಗೆ ನಿಮ್ ಇರೋ ಅಡ್ರೆಸ್ ಹತ್ರನೇ ತಲುಪಿಸ್ತಾರೆ ಅವರು. ನೋಡಿ ಫ್ರೆಂಡ್ಸ್, ಈಗ ನಮ್ ಟಗರಿಗೆ 100 ಗ್ರಾಮ್ ಇಡ್ತಾ ಇದೀನಿ. ಫಸ್ಟ್ ಟೈಮ್ ಎಲ್ಲ ತಿನ್ನತ್ತಾ ಇಲ್ಲ ಅಂತ ನೋಡೋಣ. ಇದರಲ್ಲಿ ಅಡಿಗೆ ಉಪ್ಪು, ಕಪ್ಪು ಉಪ್ಪು, ಕೆಂಪು ಉಪ್ಪು ಮತ್ತೆ calcium, mineral mixer ಎಲ್ಲ ಮಿಕ್ಸ್ ಇದೆ. ತಿನ್ನತ್ತ ನೋಡೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತಿಂತಾ ಇದೆ ಅಂತ. ಫಸ್ಟ್ ಟೈಮ್ ಇಟ್ಟಿರೋದು. ನೋಡಿ, ಇದರಲ್ಲಿ calcium ಮಿಕ್ಸ್ ಇದೆ, ಮಿನರಲ್ ಮಿಕ್ಸರು ಮಿಕ್ಸ್ ಇದೆ, ಎಲ್ಲ ಮಿಕ್ಸ್ ಇದೆ. ಇವತ್ತಿಂದ ಇದಕ್ಕೆ ವೇಟ್ ಗೇನಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಮತ್ತೆ ನಿಮಗೆ ನೆಕ್ಸ್ಟ್ ತಿಂಗಳು ತೂಕ ಮಾಡಿ ತೋರಿಸ್ತೀವಿ ಎಷ್ಟು ಕೆಜಿ ಬೆಳೀತು ಅಂತ. 100 ಗ್ರಾಮ್ ಇಟ್ಟಿದೀವಿ, ಜಾಸ್ತಿ ಇಟ್ಟಿಲ್ಲ. ಏನಕ್ಕಂದ್ರೆ ಫಸ್ಟ್ ಟೈಮ್ ಕೊಡ್ತಿರೋದು. 100 ಗ್ರಾಮ್ ಇಂದ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ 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 ಅದು ಎಷ್ಟು ತಿನ್ನತ್ತೆ ಅಷ್ಟನ್ನ ಹಾಕೊಂತ ಹಾಕೊಂತ ಹೋಗ್ತಾ ಇರ್ಬೇಕು. ಒಂದೇ ಸಲ ಜಾಸ್ತಿ ಹಾಕ್ಬಾರ್ದು.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಕುರಿಗೆ ಡೈಟ್ ಸ್ಟಾರ್ಟ್ ಮಾಡಿದೀವಿ. ನೆಕ್ಸ್ಟ್ ತಿಂಗಳಿಂದ ನಮಗೆ ಎಷ್ಟೆಷ್ಟು ರಿಸಲ್ಟ್ ಬರ್ತಾ ಇದೆ ತಿಂಗಳ ತಿಂಗಳ ಗೊತ್ತಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮರ್ಯಾದೆ ಮಾಡಿ. Thanks for watching, keep supporting.